ಹರಿ ಓಂ, ಜೈ ಶ್ರೀರಾಮ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವಿ. ಪೂಜೆ ನಡೆವ ಮನೆಗಳೇ ಎಂದು ಪರಮ ಪಾವನ, ಧ್ಯಾನಗೈವ ಮನಗಳೇ ನಿಮ್ಮ ಬೃಂದಾವನ, ನಿಮ್ಮನ್ನು ಅರಿತ ಹೃದಯವೇ ದೇವನಿರುವ ಮಂದಿರ, ನಿಮ್ಮನ್ನು ಬೆರೆವ ಭಾಗ್ಯವೇ ನಿತ್ಯ ಸತ್ಯ ಸುಂದರ. ಉಡುರಾಜಂ ಕಳೆಗುಂದಿ ಪೆರ್ಚಿದಿಹನೆ ನಗ್ರೋಧ ಬೀಜಂ ಕೆಳಂ ಸಿಡಿದುಂ ಪೆರ್ಮರನಾಗದೆ ಎಳೆಗುರುಂ ಎತ್ತಾಗದೆ ಲೋಕದೊಳ್ ಮಿಡಿಪಣ್ಣಾಗದೆ ದೈವದೊಳ್ಮೆ ಇರಲ ಕಾಲಾನು ಕಾಲಕ್ಕೆ ತಾಂ ಬಡವಂ ಬಲ್ಲಿದನಾಗದೆ ಹರಹರ ಶ್ರೀ ಚನ್ನ ಸೋಮೇಶ್ವರ. ವೇದಿಕೆಯ ಮುಂದೆ ಇರುವಂತಹ ಎಲ್ಲ ನನ್ನ ಸನಾತನ ಸಂಸ್ಕೃತಿಯ ಬಂಧು ಭಗಿನಿಯರ ಪಾದಕಮಲಕ್ಕೆ ನನ್ನ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ, ಇಪ್ಪತ್ತ ಐದು ವರ್ಷಗಳನ್ನು ಪೂರ್ಣ ಮಾಡಿ ಇಪ್ಪತ್ತ ಆರನೇ ವರ್ಷಕ್ಕೆ ಪದಾರ್ಪಣೆಯನ್ನು ಮಾಡ್ತಾ ಇದೆ ನಮ್ಮ ಹೆಮ್ಮೆಯ ಸುಂದರ ಸೊಬಗಿನ ಪ್ರಕೃತಿಯ ನಡುವೆ ಇರುವಂತಹ ಜೈ ಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ ಅಲೆಕ್ಕಿ ಮೊಗರಡ್ಕ. ಎಲ್ಲ ಸ್ವಯಂ ಸೇವಕರು, ಪದಾಧಿಕಾರಿಗಳು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಈ ಕಾರ್ಯಕ್ರಮದ ನನ್ನ ವೈಯಕ್ತಿಕ ಹೃದಯ ಸ್ಪರ್ಶಿ ನಮಸ್ಕಾರಗಳು. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದ ನಾವೆಲ್ಲ ಇವತ್ತು ಸನಾತನ ಸಂಸ್ಕೃತಿಯ ಪ್ರತೀಕವಾದಂತಹ ಜೈ ಶ್ರೀರಾಮ್ ಶಿಶು ಮಂದಿರದ ಸುಂದರ ಸೊಬಗಿನ ವಾತಾವರಣದ ನಡುವೆ ನಾವೆಲ್ಲ ವಿರಾಜಮಾನರಾಗಿದ್ದೇವೆ. ಶನಿವಾರ ಸಾಯಂ ಸಂಜೆಯ ಈ ಹೆಮ್ಮೆಯ ನಮ್ಮ ಶಿಶು ಮಂದಿರದ ಇಪ್ಪತ್ತೈದನೇ ವರುಷದ ಜೈ ಶ್ರೀರಾಮ್ ಇದರ ಇಪ್ಪತ್ತೈದನೇ ವರುಷದ ಕಾರ್ಯಕ್ರಮದ ಪುಣ್ಯ ಪರ್ವಕಾಲದಲ್ಲಿ ಈಗಾಗಲೇ ಸನಾತನ ಸಂಸ್ಕೃತಿ, ಸನಾತನ ಶಕ್ತಿ, ನಮ್ಮ ಜೀವನಾಡಿಯಾಗಿರುವಂತಹ ಹಿಂದುತ್ವದ ಎಲ್ಲ ವಿಚಾರಧಾರೆಯನ್ನು ಎಲೆ ಎಲೆಯಾಗಿ ಬಿಚ್ಚಿಟ್ಟು ಈಗಾಗಲೇ ಇನ್ನೊಂದು ಕಾರ್ಯಕ್ರಮಕ್ಕೆ ತೆರಳಿದಂತಹ ನನ್ನ ಗುರುಗಳಾದಂತಹ ಸಂಘದ ಹಿರಿಯರಾದಂತಹ ಡಾಕ್ಟರ್ ಪ್ರಭಾಕರ್ ಭಟ್ ಹಾಗೂ ಈ ಭಾಗದ ನನ್ನ ಒಲವಿನ ಸ್ನೇಹಿತ, ಅಭಿವೃದ್ಧಿಯ ಹರಿಕಾರ, ನಮ್ಮ ನಿಮ್ಮೆಲ್ಲರ ಜನಮಾನಸದಲ್ಲಿರುವಂತಹ ನೆಚ್ಚಿನ ಶಾಸಕರಂತಹ ಹರೀಶ್ ಪೂಂಜರವರೇ, ಹಾಗೂ ನಿನ್ನೆ ನಾನಿಲ್ಲಿ ಬಂದಂತಹ ಸಂದರ್ಭದಲ್ಲಿ, ನಾನು ಬಂದು ತೆರಳುವ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸಿದಂತಹ ನಮ್ಮ ನೆಚ್ಚಿನ ಸಂಸದರಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರೇ, ಹಾಗೂ ಈ ವೇದಿಕೆಯ ಮೇಲಿರುವಂತಹ ಹಿರಿಯರಾದಂತಹ ಯು ಜಿ ರಾಧಾ ಅವರೇ, ಈ ಗ್ರ ಈ ಭಾಗದ ಅಧ್ಯಕ್ಷರಾದಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದಿನೇಶ್ ಖಂಡಿಗರ್ ಅವರೇ, ಹಾಗೂ ನಮ್ಮ ಜಗತ್ತಿನ ದೇವರ ಕೋಣೆ ಭಾರತ ಅಂತಾದರೆ ಭಾರತದ ದೇವರ ಕೋಣೆ ನಮ್ಮ ತುಳುವ ನೆಲ. ತುಳುವ ನೆಲ ಯಾತಕ್ಕಾಗಿ ದೇವರ ಕೋಣೆ ಅಂತ ಹೇಳಿದ್ರೆ, ನಾವು ಆಚರಿಸಿಕೊಂಡು ಬಂದಿರುವಂತಹ ದೈವ ದೇವರುಗಳ ಕಾರ್ಯಕ್ರಮ ಇರ್ಬೋದು, ದೈವ ದೇವರುಗಳ ಆಚರಣೆ ಇರ್ಬೋದು. ಅದರಲ್ಲಿ ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡ ಅವಿ ಅವಿಭಜಿತ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗಳಲ್ಲಿ ನಾವು ಆಚರಣೆ ಮಾಡಿಕೊಂಡು ಬಂದಿರುವಂತಹ ದೈವಾರಾಧನೆಯ ಪ್ರತೀಕವಾಗಿರುವಂತಹ ನಮ್ಮ ಹೆಮ್ಮೆಯ ಮುಗೆರಡ್ಕದ ತಪ್ಪಲಲ್ಲಿ ಈ ನಮ್ಮ ಶಿಶು ಮಂದಿರ ಅನಾವರಣಗೊಂಡಿದೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಇಲ್ಲಿ ಆಟ ಆಡುವಂತಹ ಮಕ್ಕಳಿಂದಾಗಿ ಇವತ್ತು ಎಷ್ಟು ಸಂತಸ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇಪ್ಪತ್ತೈದು ಒಂದು ವರ್ಷ ಪೂರ್ಣ ಮಾಡುವುದೇ ಬಹಳ ಕಷ್ಟ. ಆದರೆ ಎಷ್ಟೋ ಅವಮಾನ ಅಪಮಾನಗಳ ನಡುವೆ ಈ ಸನಾತನ ಸಂಸ್ಕೃತಿಯ ಪ್ರತೀಕವಾಗಿರುವಂತಹ ಮುಂದಿನ ಪೀಳಿಗೆಯ ಮಕ್ಕಳನ್ನು ಸಂಸ್ಕೃತಿ, ಸಂಸ್ಕಾರ, ಧರ್ಮ, ವೇದಗಳು, ಉಪನಿಷತ್ತು ಇವೆಲ್ಲವನ್ನ ಮಾದರಿಯಾಗಿಟ್ಟುಕೊಂಡು ಅವರಿಗೆ ಧರ್ಮ ಶಿಕ್ಷಣವನ್ನು ಮಾಡುವಂತಹ ನಿಟ್ಟಿನಲ್ಲಿ ನನ್ನ ಹೆಮ್ಮೆಯ ಮೊಗ್ರು ಮುಗೆರಡ್ಕದ ಈ ಪರಿಸರದಲ್ಲಿ ನಮ್ಮ ಜೈ ಶ್ರೀರಾಮ್ ಶಿಶು ಮಂದಿರ ಇವತ್ತು ತಲೆ ಎತ್ತಿದೆ ಅಂತ ಹೇಳಿದ್ರೆ, ಇದಕ್ಕೆ ನನ್ನ ಮುಂದೆ ಇರುವಂತಹ ಎಲ್ಲ ಜನಮನಸ್ಸದ ಎಲ್ಲ ಬಂಧು ಭಗಿನಿಯರಿಗೆ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಹೃದಯ ಸ್ಪರ್ಶಿ ನಮಸ್ಕಾರಗಳು ಬಂಧುಗಳೇ. ವಿವೇಕಾನಂದರು ಒಂದು ಮಾತನ್ನ ಹೇಳಿದ್ದಾರೆ. ಯಾವಾಗ ಮೊಬೈಲ್ ಇರಲಿಲ್ವೋ, ಯಾವಾಗ ಪತ್ರದ ಮೂಲಕ ಸಂದೇಶವನ್ನು ಕಳಿಸ್ತಾ ಇದ್ದೆವು, ಯಾವಾಗ ಹಕ್ಕಿಗಳ ಮೂಲಕ ಪತ್ರ ರವಾನೆ ಆಗ್ತಾ ಇತ್ತು, ಯಾವಾಗ ಒಂದು ಊರಿಂದ ಇನ್ನೊಂದು ಊರಿಗೆ ನಡೆದುಕೊಂಡು ಸಂದೇಶ ಸಂಭಾಷಣೆಗಳ ರವಾನೆ ಆಗ್ತಿತ್ತು, ಆ ಕಾಲಘಟ್ಟದಲ್ಲಿ ವಿವೇಕಾನಂದರು ಒಂದು ಮಾತನ್ನ ಹೇಳಿದ್ದಾರೆ. ಸಂಘಟನೆ ಅಂದರೆ ಕಾರ್ಯಕರ್ತರೆಂಬ ಇಟ್ಟಿಗೆಗಳನ್ನ ಪ್ರೀತಿ ವಿಶ್ವಾಸಗಳೆಂಬ ಮರಳು ಸಿಮೆಂಟ್ನಿಂದ ಕಟ್ಟಿದ ಮಂದಿರವಾಗಬೇಕೇ ಹೊರತು ಸ್ವಾರ್ಥದಿಂದ ಕಟ್ಟಿದ ಸ್ವಂತ ಮನೆಯಾಗಿರಬಾರದು. ಅದಕ್ಕೆ ಉದಾಹರಣೆ ಈ ನಮ್ಮ ಶಿಶು ಮಂದಿರ. ಕಾರ್ಯಕರ್ತರ ಅಭಿಪ್ರಾಯ ಭಾವನೆಗಳಿಗೆ ಅನುಗುಣವಾದ ಹಿಂದುತ್ವ, ಇದರಿಂದ ಸಮೃದ್ಧವಾದಂತಹ ಸಂಸ್ಕಾರ ಸಂಸ್ಕೃತಿ ಭರಿತವಾದಂತಹ ಸಮಾಜ ಸೃಷ್ಟಿಯಾಗ್ತದೆ. ಭಾರತದ ಆಧ್ಯಾತ್ಮಿಕ ಶಕ್ತಿಯನ್ನ ಜಗತ್ತಿಗೆ ಪ್ರಸರಿಸಿದ, ಭಾರತದ ಶ್ರೀಮಂತ ಸಂಸ್ಕೃತಿಯ ಹೆಮ್ಮೆಯ ಪರಂಪರೆಯನ್ನು ವಿಶ್ವದೆಲ್ಲೆಡೆ ಪಸರಿಸಿದ ವೀರ ಸನ್ಯಾಸಿ, ಆಧ್ಯಾತ್ಮ ಲೋಕದ ಮಹಾಚೇತನ, ಯುವ ಮನಸ್ಸುಗಳ ಪ್ರೇರಣಾ ಶಕ್ತಿ, ಪ್ರಖರ ಮಾತುಗಳಿಂದ ವಿಶ್ವವನ್ನೇ ಬೆರು ಬೆರಗುಗೊಳಿಸಿದ ಸಿಡಿಲ ಸಂತ, ಸನಾತನ ಸಂಸ್ಕೃತಿಯ ಪ್ರಜ್ಞಾವಂತ, ಯುವ ಸಮೂಹದ ಪ್ರೇರಣೆಯಾದಂತಹ ವಿವೇಕಾನಂದರ ವಿವೇಕ ಪಥದಲ್ಲಿ ನಾವೆಲ್ಲ ಸಾಗಿ ಬರ್ತಾ ಇದ್ದೇವೆ, ಹಿಂದುತ್ವದ ಪ್ರತೀಕವಾದಂತಹ ನನ್ನೆಲ್ಲ ಬಂಧು ಭಗಿನಿಯರೇ. ಹಾಗಾಗಿ ಸದೃಢ ಭಾರತದ ನಿರ್ಮಾಣದ ಭದ್ರ ಬುನಾದಿಗಳಾಗೋಣ. ಹಾಗಾಗಿ ರಾಷ್ಟ್ರದೇವಗೆ ಪ್ರಾಣದೀವಿಗೆ ಸೇವೆಯಾಗಲಿ ನಾಡಿಗೆ, ಹಿಂದಿನಂತೆಯೇ ಹಿಂದೂ ಚೇತನವಿಂದು ಜಾಗೃತವಾಗಲಿ ಸದಾ ನನ್ನ ಸನಾತನದ ಸಂಸ್ಕೃತಿಯ ಉಳಿವಿಗಾಗಿ.
ಸುಂದರ ಸೊಬಗಿನ ಪ್ರಕೃತಿಯ ನಡುವೆ ನಾವೆಲ್ಲ ಇವತ್ತು ಸೇರಿದ್ದೇವೆ ಶಿಶು ಮಂದಿರದ ಒಂದು ಕಾರ್ಯಕ್ರಮದಲ್ಲಿ. ವೇದಗಳು, ಉಪನಿಷತ್ತುಗಳು, ರಾಮಾಯಣ, ಮಹಾಭಾರತ, ಭಜನೆ ಇರ್ಬೋದು, ನಮ್ಮ ಅದೆಷ್ಟೋ ಆಚಾರ ವಿಚಾರಗಳನ್ನು ಮೈಗೂಡಿಸಿಕೊಂಡು ಧಾರ್ಮಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ನೆಲೆಕಟ್ಟಿನಲ್ಲಿ ನಮ್ಮ ಶಿಶು ಮಂದಿರ ವಿಶೇಷವಾಗಿ ಎಲ್ಲ ವಿಶೇಷವಾಗಿ ನನ್ನ ಆತ್ಮೀಯರಾಗಿರುವಂತಹ ಮನೋಹರಣ್ಣ ಇದ್ದಾರೆ, ಅವರ ಮನೆತನದ ಹಿರಿಯರಾದಂತಹ ರಾಮಣ್ಣಗೌಡರಿದ್ದಾರೆ, ಹಾಗೂ ಎಲ್ಲರೂ ನನ್ನ ರಮೇಶ್ ಅಣ್ಣ, ಹಾಗೂ ಈ ಭಾಗದಲ್ಲಿ ಎರಡು ವಿಚಾರಕ್ಕೆ ಈ ಭಾಗ ಪ್ರಸಿದ್ಧಿಯನ್ನು ಪಡೆದಿದೆ. ಒಂದು ದೈವ ಮುಗೇರಡ್ಕ ದೈವಸ್ಥಾನದಿಂದ, ಇನ್ನೊಂದು ಕೃಷಿಯಿಂದ. ಕೃಷಿಯ ಒಂದು ಆದರ್ಶ, ಕೃಷಿಯಲ್ಲಿ ಚಿನ್ನವನ್ನು ಬೆಳಿಬೋದನ್ನುವಂತಹ ಒಂದು ಒಳ್ಳೆಯ ಉದಾಹರಣೆ ಆದರ್ಶಪ್ರಾಯ ಆಗಿರುವವರು ನಮ್ಮ ಕಡಮ್ಮಾಜಿಯ ಮನೆತನದವರು. ಅವರಿಗೂ ಕೂಡ ಹಾಗೂ ಈ ಭಾಗದಲ್ಲಿ ಎಲ್ಲರೂ ಒಂದಲ್ಲ ಒಂದು ವಿಶೇಷ ರೀತಿಯಲ್ಲಿ ಈ ಭಾಗದಲ್ಲಿ ನೀವೆಲ್ಲರೂ ಈ ಸನಾತನ ಸಂಸ್ಕೃತಿಯ ಉಳಿವಿಗಾಗಿ ಹಾಗೂ ಅದನ್ನು ಪ್ರತಿಪಾದನೆ ಮಾಡಿಕೊಂಡು ಒಳ್ಳೆಯ ಧಾರ್ಮಿಕ ಸಾಮಾಜಿಕ ಕೆಲಸ ಕಾರ್ಯವನ್ನು ಮಾಡ್ತಾ ಬಂದಿದ್ದೀರಾ. ನಿಮಗೆಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ನೆಮ್ಮದಿಯನ್ನು ಕರುಣಿಸಲಿ. ಇವತ್ತು ನನ್ನನ್ನು ಈ ಸುಂದರ ಸೊಬಗಿನ ಎರಡು ಗ್ರಾಮ ಬಿಟ್ಟು ನನ್ನ ಊರಿದೆ, ಆದರೂ ನನ್ನನ್ನು ಕರೆದು ವಿಶೇಷವಾದ ಸನ್ಮಾನವನ್ನು ಮಾಡಿದ್ದೀರಾ. ಆ ಸನ್ಮಾನವನ್ನು ನನ್ನ ಅತ್ಯಂತ ಮನಪೂರ್ವಕವಾಗಿ ನಿಮ್ಮೆಲ್ಲರಿಗೂ ನಾನು ನನ್ನ ತರೆಬಗ್ಗಾದ ಬೆರಿಬಗ್ಗಾದ ಒಡಲ್ದ ಸೊಲ್ಮೇಲಿನ ಸಂದಾಯ್ತ ಮಲ್ತೊಂದು ಐನು ಮನಪೂರ್ವಕವಾದ ಸ್ವೀಕಾರ ಮಲ್ತದೆ ಪಂಡ್ರ ಎಂಗ್ ಬಾರಿ ಪೆರ್ಮೆ ಒಂದುಂಡು ಬಂದುಲೆ. ಬಾರಿ ಮಲ್ಲ ಲೇಸುಂದು ಎಂಗ್ ಬಾರಿ ಮಲ್ಲ ವೇದಿಕೆಯನ್ನು ಕೊಡ್ತಾರೆ ರಮೇಶ್ ಅಣ್ಣ. ಅಂಚನೆ ಎಂಕ್ಲ ಬಾಲಕೃಷ್ಣನೆಲ್ಲ ದೂರೋಡು ತೂವೊಂದುಲ್ಲೇರು. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಪ್ರತಿಯೊಬ್ಬರೂ ಕೂಡ ಯಾರ ಹೆಸರನ್ನು ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ, ಹೆಚ್ಚಿನವ್ರ ಹೆಸರು ಗೊತ್ತಿಲ್ಲ, ಮುಂದೆ ಬರ್ಬರ್ತ ನನಗೆಲ್ಲರೂ ಹೆಸರು ಗೊತ್ತಾಗ್ತದೆ. ನಮ್ಮ ಒಬ್ಬರು ಹೆಸರು ಆ ವೇದಿಕೆಯಲ್ಲಿ ಇಲ್ಲ, ಆದವ್ರು ನೋಡ್ತಾ ಇದ್ದಾನೆ, ದೇವರಾದ ಭಟ್ ಇಲ್ಲಿ ಕೂತಿದ್ದಾರೆ. ಬಹಳ ಒಂದು ಶಿಶು ಮಂದಿರಕ್ಕೆ ಎಲೆಮಲೆಯ ಕಾಯಿಯಂತೆ ವಿಶೇಷವಾದ ದಾನವನ್ನು ಅಥವಾ ವಿಶೇಷವಾದ ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದ್ದಾರೆ. ಅವರನ್ನು ನೆನವರಿಕೆ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ನೀವೆಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಮಮತೆ ಮಮಕಾರ ಪ್ರೀತಿ ವಿಶ್ವಾಸ ಅತ್ಯಂತ ಗೌರವದ ಶ್ಲಾಘನೆಗೆ ಅರ್ಹರು ಅಂದುಕೊಳ್ಳುತ್ತಾ ಈ ಕಾರ್ಯಕ್ರಮದ ಈ ಶೀರ್ಷಿಕೆ ಅಲ್ವೇ ಅಲ್ಲ, ಈ ಕಾರ್ಯಕ್ರಮ ನಮ್ಮ ಬದುಕಿನ ನಾಡಿಯಾಗಲಿ, ಆ ಮುಖೇನವಾಗಿ ನಮ್ಮ ಹಿಂದುತ್ವದ ಸಂಸ್ಕೃತಿ ಸಂಸ್ಕಾರ ಇನ್ನಷ್ಟು ಅನಾವರಣಗೊಳ್ಳಲಿ ಅಂದುಕೊಳ್ಳುತ್ತಾ ಕೊನೆಯ ಮಾತು, ಆ ಜಗದೀಶ್ವರನು ಮೈ ಮರೆತು ನಕ್ಕಾಗ ಸೃಷ್ಟಿಯಾಗಿದೆ ಈ ಸುಂದರ ವಿಶ್ವವೆಲ್ಲ. ಈ ಮಹಾ ವಿಶ್ವದಲ್ಲಿ ಎಲ್ಲವೂ ತಾನೇಯಾಗಿ ಎಲ್ಲೆಲ್ಲೂ ತಾನೇ ಇದ್ದು ಎಲ್ಲೂ ತನ್ನ ಇರುವಿಕೆಯನ್ನು ಪ್ರಕಟಿಸದೇ ಇರುವ dharmasthala ದ ಮಂಜುನಾಥ ಸ್ವಾಮಿ, ಕೊಲ್ಲೂರು ಮೂಕಾಂಬಿಕೆ, ಅನ್ನಪ್ಪ ಪಂಜುರ್ಲಿ ಹಾಗೂ ಈ ಭಾಗದ ಎಲ್ಲ ದೈವ ದೇವರುಗಳ ಪಾದಕಮಲಕ್ಕೆ ಸಾಕ್ಷಿಯಾಗಿ ನಿಮ್ಮೆಲ್ಲರ ಮನೆ ಮನಗಳಲ್ಲಿ ಸಂತಸ ಅನ್ನುವುದು ಹಾಲಿನಂತೆ ಉಕ್ತಾ ಇರಲಿ. ನಿಮಗೆಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ನೆಮ್ಮದಿಯನ್ನು ಕರುಣಿಸಲಿ. ನಿನ್ನೆ ಸುಂದರ ಸೊಬಗಿನ ಈ ವಾತಾವರಣದಲ್ಲಿ ದೇವಿ ಮಹಾತ್ಮೆ ಆಟವನ್ನು ಪ್ರಾಯೋಜನೆ ಮಾಡಿದಂತಹ ನನ್ನ ಸ್ನೇಹಿತರಾದಂತಹ ಶ್ರೀಮತಿ ಲೀಲಾವತಿ ಮತ್ತು ಪುರುಷೋತ್ತಮ್ ಅವರ ಕುಟುಂಬಕ್ಕೂ ಹಾಗೂ ಇವತ್ತು ನಾವು ಈ ಪರಿಸರದಲ್ಲಿ ಪರಮಾತ್ಮೆ ಪಂಜುರ್ಲಿ ಅನ್ನುವಂತಹ ಪುಣ್ಯ ಕಥಾಭಾಗವನ್ನು ನೋಡಲಿಕ್ಕಿದ್ದೇವೆ. ನೀವೆಲ್ಲರೂ ಒಳ್ಳೆಯ ಕಾರ್ಯಕ್ರಮವನ್ನು, ಅರ್ಥಪೂರ್ಣ ಭಾವಪೂರ್ಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯ ಸ್ಪರ್ಶಿ ನಮಸ್ಕಾರವನ್ನು ಹೇಳುತ್ತಾ, ಅಡ್ಡಂದ ಗೆಲ್ಲು ನುರಿನಗ, ಗುಂಡು ಕಲ್ಲು ಪೊಡಿಯಾನಗ, ಪೆತ್ತ ಕಂಜೆ ಸೈಂಗುಳೆ ಅನಗ, ಗರ್ಭವತಿ ಪೊಣ್ಣನ ಗರ್ಭ ಉಡೇರ್ನಗ, ಸತ್ಯ ಇತ್ತನಾಯ ಒತ್ತುದು ಬಾ ಇತ್ತನಾಯ ಬೆಳಗನಗ, ಗಟ್ಟೊಡು ಸಿರಿಮುಡಿ ಸಮುದ್ರೊಡು ಸಿರಿಪಾದ, ರಾಮೇಶ್ವರ ಗಡಿರ್ದು ನೀಲೇಶ್ವರ ಗಡಿ, ನೀಲೇಶ್ವರ ಗಡಿರ್ದು ಅಂಕೋಲ ಗಡಿ, ಅಂಕೋಲ ಗಡಿರ್ದು ತುಳುರಾಜ್ಯ ಗಡಿ, ತುಳುರಾಜ್ಯ ಮುಪ್ಪತ್ತೆರಡು ಗಾವು ನಂದು ಪನ್ಪ ಒಂದೇ. ಅಡ್ಡಂದ ಗೆಲ್ಲು ನುರಿನಗ, ಗುಂಡು ಕಲ್ಲು ಪೊಡಿಯಾನಗ, ಪೆತ್ತ ಕಂಜಿ ಸೈಂಗುಳೆ ಆನಗ, ಗರ್ಭವತಿ ಪೊಣ್ಣನ ಗರ್ಭ ಉಡೇರ್ನಗ, ಸತ್ಯ ಇತ್ತನಾಯ ಒತ್ತುದು ಬಾಯಿ ಇತ್ತನಾಯ ಬೆಳಗನಗ, ಗಟ್ಟೊಡು ಸಿರಿಮುಡಿ ಸಮುದ್ರಡು ಸಿರಿಪಾದ, ಆಣ ತರಿಡ್ದು ಪೊಣ್ಣ ನೆರಿಕ್ ನಾಲ್ಕು ಕಾರು ನಡೆದು ರಡ್ಡು ಕಾರು ನರಮಾನಿ ಮುಟ್ಟ ನಮ್ಮನ್ನು ಮಾತೇರ್ಲ ತಾಂಕಂಡ ತಮ್ಮಲೆಯಾದು ಪೆದ್ದುಂಡ ಅಪ್ಪೆಯಾದು ಮೋಹದ ಜಕ್ಕೆಳ್ಳು ಕುಲ್ಲಾದು ಅಮೃತ ಸಿರಿಮರೆ ಕೊರ್ದು ಕಾಪುದೀದು ಕಾತೊಂದು ಬತ್ತಿನಂಚಿನ ನಾಗನಡೆ ಬಲಿಪಬಾಯಿ ಸರ್ಪಮಂಡೆ ಪಂಚವರ್ಣದ ಪುಂಚ ನೆಲಟ್ಟು ಈ ನೆಲತ ಸಚ್ಚಿತ್ತಲೆಗೆ ನಮ್ಮ ಮಾತೇರ್ಲ ನೀಟಪ್ಪ ಅಡ್ಡಬೂರುನ್ಗ ನೀಟಪ್ಪ ಅಡ್ಡಬೂರುನ್ಗ ನಿಗ್ಲೆಗ್ ಮಾತೆರೆಗ್ಲ ಪಿರರೆನ್ನ ಒಡಲ್ದ ತರೆ ಬಗ್ಗಾದು ಬೆರಿ ಬಗ್ಗಾದು ಒಡಲ್ದ ಸೊಲ್ಮೆಲೆನ್ ಸಂದಾಯ್ತ ಮಂತೊಂದು ನಿಗ್ಲೆಗ್ ಮಾತೆ ಎಡ್ಡಾವಡು. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.